ಹಲೋ ಸ್ನೇಹಿತರೆ, Trip my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಚಿಕ್ಕಮಗಳೂರು ಡಿಸ್ಟಿಕ್ನ ಕೊಪ್ಪದಲ್ಲಿದ್ದೀನಿ. ಕೊಪ್ಪ ಒಂದು ತಾಲೂಕು ಕೇಂದ್ರ ಆಯಿತಾ. ಕೊಪ್ಪದಲ್ಲಿ ಯಾಕಪ್ಪ ಇದ್ದೀನಿ ಅಂದರೆ, ಕೊಪ್ಪದ ಸಮೀಪ ಬ್ರಾಹ್ಮಿ ನದಿ ಹುಟ್ಟುವ ಜಾಗ ಇದೆ. ಇದರಲ್ಲಿ ಏನಪ್ಪ ವಿಶೇಷ ಅಂದರೆ, ಇದು ಗಣೇಶ ಮೂರ್ತಿಯ ಅಡಿಗಡೆಯಿಂದ ಈ ನದಿ ಹುಟ್ಟುತ್ತೆ. ಈ ಪ್ಲೇಸಿಗೆ ಕಮಂಡಲ ಗಣಪತಿ ಅಂತ ಕರೀತಾರೆ. ಅದು ಹೇಗಿದೆ ಅಂತ ನಾವು ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಕೊಪ್ಪ ಏನಿದೆ ಇದು ಸಮುದ್ರ ಮಟ್ಟದಿಂದ ಸುಮಾರು ಏಳ್ನೂರ ಅರವತ್ತ್ಮೂರು ಮೀಟರ್ ಎತ್ತರದಲ್ಲಿದೆ. ಅಂದರೆ ಸ್ವಲ್ಪ ಹೈಟಲ್ಲೇ ಇರುವಂಥ ಪ್ಲೇಸ್ ಇದು. ವೀಕ್ಷಕರೇ, ನಾವು ಇಷ್ಟು ಮಾತಾಡ್ತಾ ಈಗ ದೇವಸ್ಥಾನದ ಹತ್ರನೇ ಬಂದ್ವಿ. ನಾವೀಗ ಕಮಂಡಲ ಗಣಪತಿಯ ದರ್ಶನ ಪಡೆದು ಈ ದೇವಸ್ಥಾನದ ಇತಿಹಾಸ ಮತ್ತು ವಿಶೇಷತೆ ಏನು ಎಂಬುದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದ್ರ ಜೊತೆ ನಾನು ಈ ಪ್ಲೇಸಿಗೆ ಹೇಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆನೂ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ರಜಾ ದಿನ ಅಲ್ಲದೇ ಇದ್ದರೂ ಟೂರಿಸ್ಟ್ನವ್ರು ನೋಡಿ ಬರ್ತಾ ಇದ್ದಾರೆ, ತುಂಬ ಜನನೂ ಇದ್ದಾರೆ. ಸ್ನೇಹಿತರೆ, ಹಿಂದೆ ಒಂದು ಮಾತಿತ್ತು, ತಪ್ಪು ಮಾಡಿದವ್ರನ್ನ ಕೊಪ್ಪಕ್ಕೆ ಹಾಕು ಅಂತ. ಅಂದರೆ ಕೊಪ್ಪದಲ್ಲಿ ಅಷ್ಟರ ಮಟ್ಟಿಗೆ ಕಾಡು ಎಲ್ಲ ಇತ್ತು ಅಂತ ಅರ್ಥ. ಹಾಗಾಗಿ ಕೊಪ್ಪಕ್ಕೆ ಹಾಕು ಅಂತ ಒಂದು ಮಾತಿತ್ತು. ನೀವು ಈ ದೇವಸ್ಥಾನದ ಅಕ್ಕಪಕ್ಕ ನೋಡಿದರೂ ಅಷ್ಟೇ ಕಾಡಿದೆ ಇಲ್ಲೆಲ್ಲ. ಅದೇನೇ ಇರಲಿ, ನಾವೀಗ ದೇವರ ದರ್ಶನ ಪಡೆದು ದೇವಸ್ಥಾನದ ಹಿನ್ನೆಲೆ ಎಲ್ಲ ನೋಡ್ಕೊಂಡು ಬರೋಣ. ದೇವಸ್ಥಾನದ ಮುಂಭಾಗ ವೆಹಿಕಲ್ ಎಲ್ಲ ಪಾರ್ಕಿಂಗ್ ಮಾಡಿ ಗೇಟ್ ತಾಡ್ಕೊಂಡು ಒಳಗಡೆ ಹೋಗಬೇಕು. ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಸ್ವಲ್ಪ ಈ ದೇವಸ್ಥಾನ ಇಂಟೀರಿಯರ್ ಇದೆ, ಆದರೂ ರೋಡು ಕನ್ವಿಂಟ್ಮೆಂಟು ಎಲ್ಲ ಚೆನ್ನಾಗಿದೆ, ಹೋಗಲಿಕ್ಕೆ ಬರಲಿಕ್ಕೆ ಎಲ್ಲ ಚೆನ್ನಾಗಿದೆ ರೋಡ್ ವ್ಯವಸ್ಥೆ ಎಲ್ಲ. ನಾನು ಹಿಂದೆ ಬಂದಾಗ ಈ ಶೀಟಿನ ಮಾಡುಗಳು ಇದೆಲ್ಲ ಇರಲಿಲ್ಲ, ಈಗೆಲ್ಲ ಸುಮಾರು ಚೇಂಜಸ್ ಮಾಡಿದ್ದಾರೆ. ಸ್ನೇಹಿತರೆ, ನಾವೀಗ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ, ಇದೇ ಕಮಂಡಲ ಗಣಪತಿಯ ಎದುರುಗಡೆ ನೀರು ಚಿಮ್ತಾ ಇರೋದು. ಇನ್ನೊಂದು ಈ ದೇವಸ್ಥಾನದ ವಿಶೇಷ, ಸಾಧಾರಣವಾಗಿ ಎಲ್ಲ ಕಡೆ ಗಣಪತಿ ನಿಂತಿರುವ ಅಥವಾ ಕೂತಿರುವ ಭಂಗಿಯಲ್ಲಿರುತ್ತೆ. ಈಗ ಇಲ್ಲಿರುವ ಗಣಪತಿ ಏನಪ್ಪ ಅಂದರೆ ಯೋಗ ಮುದ್ರೆಯಲ್ಲಿದ್ದಾನೆ. ಇದು ಈ ದೇವಸ್ಥಾನದ ಅತಿ ವಿಶೇಷ. ಗಣಪತಿ ಎದುರುಗಡೆ ಆ ಕಲ್ಲಿನ ಮಧ್ಯದಲ್ಲಿ ನೀರು ಚಿಮ್ತಾ ಇರೋದು ನೋಡ್ಬೋದು. ಅದು ಎನಿ ಟೈಮು ಅಷ್ಟೇ ಇರುತ್ತೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಹರಿಯುತ್ತೆ. ಅಂದರೆ ಮಳೆಗಾಲದಲ್ಲಿ ಚಿಮ್ಮೋದು ಕ್ಲೀನಾಗಿ ಗೊತ್ತಾಗುತ್ತೆ. ಈಗ ಚಳಿಗಾಲ ಬೇಸಿಗೆನಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಅದರಲ್ಲೂ ಈ ಸಲ ಮಳೆಗಾಲ ಸ್ವಲ್ಪ ಕಡಿಮೆ ಇರೋದ್ರಿಂದ ನೀರು ಸ್ವಲ್ಪ ಚಿಮ್ಮೋದು ಕಡಿಮೆನೇ ಇದೆ. ಆದರೆ ಯಾವುದೇ ಕಾರಣಕ್ಕೂ ನೀರು ಅದರಲ್ಲಿ ಯಾವತ್ತೂ ಡ್ರೈ ಆಗೋದಿಲ್ಲ. ನೀರು ಎನಿ ಟೈಮ್ ಎಷ್ಟೇ ಬಿಸಿಲಿರಲಿ ಬೇಸಿಗೆ ಇರಲಿ ನೀರು ಮಾತ್ರ ಬರ್ತಾನೇ ಇರುತ್ತೆ. ಇದೇ ಬ್ರಾಹ್ಮಿ ನದಿಯ ಉಗಮ ಸ್ಥಾನ ಆಗಿರುತ್ತೆ.
ಇಲ್ಲಿ ಹುಟ್ಟುವ ನದಿ ಮುಂದೆ ಮೃಗಾವಧೆ ಹೋಗುತ್ತೆ. ಮೃಗಾವಧೆಯಿಂದ ಮುಂದೆ ಹಾಗೆ ತುಂಗಾ ನದಿಯನ್ನು ಸೇರುತ್ತೆ. ಈ ನೀರು ಗಣಪತಿಯ ಪಾದದಡಿ ಹಾಗೆ ಚಿಮ್ತಾ ಇತ್ತು. ಇದು ನಂತರ ಕಮಲದ ದಳದ ಟೈಪು ಕಲ್ಲಿನಲ್ಲಿ ಆಕೃತಿ ಮಾಡಿ ಅಲ್ಲಿಗೆ ಕೂರಿಸಿದ್ದಾರೆ. ನೀರು ಅದ್ರ ಮಧ್ಯದಲ್ಲಿ ಬರೋ ಹಾಗೆ ಮಾಡಿದ್ದಾರೆ. ಈ ಕಮಂಡಲ ಗಣಪತಿಯಲ್ಲಿ ನಿಮ್ಮ ಏನೇ ಹರಕೆ ಇದ್ದರೂ ಈಡೇರಿಸ್ತಾನೆ ಅಂತ ನಂಬಿಕೆ ಜನರಲ್ಲಿ ತುಂಬ ಇದೆ. ಮತ್ತು ಇಲ್ಲಿ ಹುಟ್ಟುವ ನೀರು ಅತಿ ಶುದ್ಧವಾದ ನೀರಾಗಿರುತ್ತೆ. ಮತ್ತು ನೀವು ಈ ನೀರನ್ನು ಕುಡಿದರೆ ತುಳಸಿಯ ನೀರು ಕುಡಿದ ಅನುಭವ ಆಗುತ್ತೆ. ಮಕ್ಕಳಿಗೆ ಈ ನೀರನ್ನು ಇಪ್ಪತ್ತೊಂದು ದಿನಗಳ ಕಾಲ ಕುಡಿಸಿದರೆ ಮಕ್ಕಳ ಬುದ್ಧಿಶಕ್ತಿ ಇಂಪ್ರೂವ್ ಆಗುತ್ತದೆ ಎಂಬ ನಂಬಿಕೆಯೂ ಇದೆ. ಸ್ನೇಹಿತರೆ, ನಾವು ಈ ದೇವಸ್ಥಾನದ ಇತಿಹಾಸ ಏನು ಅಂತ ನೋಡ್ತಾ ಹೋದರೆ ಪಾರ್ವತಿ ದೇವಿಯು ನಮ್ಮ ಕಣ್ಮುಂದೆ ಬರ್ತಾಳೆ. ಈ ಶನಿಯು ಯಾರನ್ನೂ ಅಷ್ಟು ಸುಲಭಕ್ಕೆ ಬಿಡಲ್ಲ ಅನ್ನೋದಕ್ಕೆ ಈ ಪಾರ್ವತಿ ದೇವಿಯು ಒಂದು ಸಾಕ್ಷಿ. ಪಾರ್ವತಿ ದೇವಿಯು ಒಮ್ಮೆ ಶನಿ ಕಾಟದಿಂದ ತೊಂದರೆಗೆ ಒಳಗಾಗಿರ್ತಾಳೆ. ಈ ಶನಿ ಕಾಟದಿಂದ ಪಾರ್ವತಿ ದೇವಿಯು ತಪ್ಪಿಸಿಕೊಳ್ಳಲು ದೇವತೆಗಳ ಸಲಹೆಯಂತೆ ತಪಸ್ ಮಾಡಲಿಕ್ಕೆ ನಿರ್ಧಾರ ಮಾಡ್ತಾಳೆ. ತಪಸ್ ಮಾಡಲು ಇಲ್ಲಿಂದ ಒಂದು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವ ಮೃಗಾವಧೆ ಎಂಬ ಪ್ಲೇಸನ್ನು ಆಯ್ಕೆ ಮಾಡ್ಕೊಳ್ತಾಳೆ. ಈ ತಪಸ್ಸಿಗೆ ಯಾವುದೇ ವಿಘ್ನ ಆಗಬಾರ್ದು ಅಂತ ವಿಘ್ನೇಶನನ್ನು ಪೂಜೆ ಮಾಡಲಿಕ್ಕೆ ನಿರ್ಧಾರ ಮಾಡ್ತಾಳೆ. ಪಾರ್ವತಿ ದೇವಿಯು ಆಯ್ಕೆ ಮಾಡಿಕೊಂಡ ಸ್ಥಳದಲ್ಲಿ ಗಣೇಶನ ವಿಗ್ರಹವನ್ನು ಸ್ಥಾಪನೆ ಮಾಡ್ತಾಳೆ. ಪಾರ್ವತಿಯ ಈ ನಿರ್ಧಾರದಿಂದ ಪ್ರಸನ್ನನಾದ ಬ್ರಹ್ಮನು ಆ ಸ್ಥಳದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಮತ್ತು ಪಾರ್ವತಿಯನ್ನು ಆಶೀರ್ವದಿಸುತ್ತಾ ತನ್ನ ಕಮಂಡಲದಲ್ಲಿರುವ ನೀರನ್ನು ಚಿಮುಕಿಸುತ್ತಾನೆ. ಆಗ ಅಲ್ಲಿಯೇ ಪಾರ್ವತಿ ಸ್ಥಾಪಿಸಿದ ಗಣೇಶ ಮೂರ್ತಿಯ ಅಡಿ ನದಿ ಹರಿಯಲು ಆರಂಭ ಆಗುತ್ತದೆ. ಇದು ಬ್ರಹ್ಮನಿಂದ ಹುಟ್ಟಿದ ನದಿಯಾಗಿದ್ದರಿಂದ ಇದು ಮುಂದೆ ಬ್ರಾಹ್ಮಿ ನದಿಯಾಗಿ ಹೆಸರು ಪಡೆಯುತ್ತೆ. ಬ್ರಹ್ಮನ ಕಮಂಡಲದಿಂದ ನೀರು ಹಾಕಿದ್ರಿಂದ ಇಲ್ಲಿನ ಗಣಪತಿಯನ್ನು kamandala ganapathi ಅಂತ ಕರೀತಾರೆ. ಪಾರ್ವತಿ ದೇವಿಯು ಸ್ಥಾಪಿಸಿದ ಗಣೇಶನ ಪಾದದ ಮೇಲೆ ಬ್ರಹ್ಮನ ಕಮಂಡಲದಿಂದ ನೀರನ್ನು ಚಿಮುಕಿಸಿದ್ದರಿಂದ ಬ್ರಾಹ್ಮಿ ನದಿಯಾಯಿತು. ಇಲ್ಲಿ ಹುಟ್ಟುವ ನದಿಯನ್ನು ಕಮಂಡಲ ತೀರ್ಥ ಅಂತಲೂ ಕರೀತಾರೆ. ಸ್ನೇಹಿತರೆ, ಇದಿಷ್ಟು ಈ ದೇವಸ್ಥಾನದ ಇತಿಹಾಸ. ಇದು ಸ್ವಲ್ಪ ಇತಿಹಾಸ ತುಂಬ ಲಾಂಗ್ ಇದೆ, ನಾನು ಅದಕ್ಕೆ ನಿಮಗೆ ಅರ್ಥ ಆಗೋ ಹಾಗೆ ಸ್ವಲ್ಪ ಶಾರ್ಟಾಗಿ ಹೇಳಿದ್ದೀನಿ. ದೇವಸ್ಥಾನದಲ್ಲಿ ನೋಡಿ ಗಣಪತಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಇಲ್ಲಿ ಟೈಮಿಂಗ್ಸು ಹಾಕಿದ್ದಾರೆ ಪೂಜೆದು.
ನೋಡಿ, ಅಲ್ಲಿ ನಾನು ಕಮಂಡಲ ತೀರ್ಥ ಉದ್ಭವ ಆಗಿದ್ದು ಇಲ್ಲಿ ಬಂದು ಬೀಳುತ್ತೆ ನೋಡಿ. ಅದೇ ಹೀಗೆ ನಾನು ಹೇಳಿದಂತೆ ಈಗ ಸ್ವಲ್ಪ ಕಡಿಮೆ ಇದೆ, ಬೇರೆ ಟೈಮಲ್ಲಿ ತುಂಬ ನೀರು ಬೀಳುತ್ತೆ ಇಲ್ಲಿ. ಆದರೆ ಈ ನೀರು ಎನಿ ಟೈಮ್ ಎಂಥ ಬೇಸಿಗೆ ಆದರೂ ಇಷ್ಟೇ ನೀರು ಬರ್ತಾ ಇರುತ್ತೆ. ಈ ನೀರಿನಲ್ಲಿ ತೀರ್ಥ ಸ್ನಾನ ಮಾಡೋದ್ರಿಂದ ನಮ್ಮ ದೋಷಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆಯೂ ಇದೆ. ಸ್ನೇಹಿತರೆ, ನೀವು ಈ ಕಡೆ ಬಂದರೆ ಇಂಥ ಒಳ್ಳೆ ಪ್ಲೇಸನ್ನೊಂದು ಮಿಸ್ ಮಾಡ್ಕೊಳ್ಲಿಕ್ಕೆ ಹೋಗಬೇಡಿ. ತುಂಬ ಚೆನ್ನಾಗಿದೆ, ಪ್ರಕೃತಿಯ ಮಡಿಲಲ್ಲಿರುವ ಪ್ಲೇಸು ತುಂಬ ಚೆನ್ನಾಗಿದೆ. ಈ ಕಮಂಡಲ ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕಂದ್ರೆ ಕೊಪ್ಪದಿಂದ ಮೃಗಾವಧೆ ಅಥವಾ ಸಿದ್ಧರ ಮಠಕ್ಕೆ ಹೋಗುವ ದಾರಿಯಲ್ಲಿ ಈ ದೇವಸ್ಥಾನ ಬರುತ್ತೆ. ನೀವು ಕೊಪ್ಪದಿಂದ ಏನು ತುಂಬ ದೂರ ಆಗಲ್ಲ, ಕೊಪ್ಪದಿಂದ ಬರೀ ನಾಲ್ಕೇ ಕಿಲೋಮೀಟ್ರು. ಇನ್ನು ಗೊತ್ತಾಗಿಲ್ಲ ಅಂದರೆ ನೀವು ಗೂಗಲ್ ಮ್ಯಾಪ್ ತಗೊಂಡು kamandala ganapathi ಅಂತ ಹಾಕಿಬಿಟ್ರೆ ಡೈರೆಕ್ಟ್ ನಿಮಗೆ ಅಲ್ಲಿಗೆ ಕರ್ಕೊಂಡೋಗಿಬಿಡುತ್ತೆ. ನನಗಂತೂ ಇಂಥ ಒಳ್ಳೆ ಪ್ಲೇಸು ಇಲ್ಲಿರೋದು ತುಂಬ ಖುಷಿಯಾಯಿತು. ನೋಡಿ, ಇದೊಂದು ನಾಗರ ಸನ್ನಿಧಿನೂ ಇದೆ ಇಲ್ಲೇ ಎದುರುಗಡೆ, ದೇವಸ್ಥಾನದ ಎದುರುಗಡೆ ಬರುತ್ತೆ. ಸುತ್ತಲೂ ಇರುವ ಮರ ಗಿಡಗಳು ಎಲ್ಲ ನೋಡಿ, ಇದು ಸ್ವಲ್ಪ ಹೈಟಲ್ಲಿದೆ, ಇದೆಲ್ಲ ಮತ್ತೆ ಮರ ಗಿಡಗಳೆಲ್ಲ ಸ್ವಲ್ಪ ಡೌನಲ್ಲಿದೆ. ಪಕ್ಕದಲ್ಲಿ ಶನೇಶ್ವರ ದೇವಸ್ಥಾನವೂ ಇದೆ. ವೀಕ್ಷಕರೇ, ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಶರಾವತಿ ನದಿಯ ಉಗಮ ಸ್ಥಾನ ತೋರಿಸಿದ್ದೆ. ಇದು ಈಗ ಬ್ರಾಹ್ಮಿ ನದಿಯ ಉಗಮ ಸ್ಥಾನ. ಆಲ್ಮೋಸ್ಟು ಹೆಚ್ಚಿನ ನದಿಗಳೆಲ್ಲ ಸಹ್ಯಾದ್ರಿ ಘಟ್ಟ ಪ್ರದೇಶದಲ್ಲೇ ಹುಟ್ಟುತ್ತೆ. ಇದು ಅಷ್ಟೇ. ಪಕ್ಕದಲ್ಲೇ ಒಂದು ಸಭಾಭವನವೂ ಇದೆ, ವಿಶಾಲವಾದ ಸಭಾಭವನ ಇನ್ನೂ ಇದೆ. ವೀಕ್ಷಕರೇ, ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ಎಲ್ಲ ವಿಡಿಯೋಗಳು ನೀವು ಕೊನೆವರೆಗೂ ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.